ಹೇಳ್ತಿದ್ದರು ಅವರು. ಆ, ಆ, ಕಳೆದ ಆ ಹೋರಾಟದೊಳಗಡೆ ಆ, ನಮ್ಮ ಹಿಂದೆ ಇದ್ದ ಬಿ ಜೆ ಪಿ ಸರ್ಕಾರದ ವಿರುದ್ಧ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಜೊತೆ ನಮ್ಮ ಬೆಳಗ್ಗಿನ ಜಾವ ಅವ್ರನ್ನ ಅರೆಸ್ಟ್ ಮಾಡಿದ್ರು. ಆವತ್ತು ಅವ್ರಿಗೆ ಆಕ್ಸಿಜನ್ ಹಾಕ್ಕೊಂಡೇ ಇದ್ದರು. ಪೊಲೀಸರು ಎಷ್ಟು ಆ, ದರ್ಪ ಮಾಡ್ತು ಅಂದರೆ ಅವ್ರ ಮನೆಯಲ್ಲಿದ್ರೂ ಅವ್ರನ್ನ ಎತ್ತಾಕೊಂಡು ಹೋಗಿದ್ರು. ಅವರು ಎತ್ತಾಕೊಂಡು ಹೋಗಿ ಅಲ್ಲಿ ಆಡುಗೋಡಿ ಪೊಲೀಸ್ ಠಾಣೆಯಲ್ಲಿ ಇಟ್ಟಿದ್ರು. ಅವ್ರಿಗೊಂದು ಆತಂಕ ಇತ್ತು, ಈ ರೈತರು ಏನಾದರೂ ಮಾಡ್ತಾರೋ ಇಲ್ಲ ಅಂತ ಹೇಳ್ಬಿಟ್ಟು. ಬಟ್ ಆವತ್ತು ನಾವು ಆ ಇಡೀ ಆ ಕಾರ್ಯಕ್ರಮಕ್ಕೆ ನಾವು ನುಗ್ಗಿ ಪ್ರತಿಭಟನೆ ಮಾಡಿ ಅರೆಸ್ಟಾಗಿ ಎರಡು ದಿನದಾಗ ಬಂದು ನಮ್ಗೆ ಹೇಳಿದ್ರು, ಬೆನ್ ತಟ್ಟಿ ಶಬಾಷ್, ನೀವು ಒಳ್ಳೆ ಕೆಲಸ ಮಾಡಿ ಬಂದ್ರಿ ಅಂತ ಹೇಳ್ತಾ ಇದ್ರು. ಆ, ಬಹುಶಃ ಇಂಥ ಒಬ್ಬ ನಾಯಕರುಗಳು ಚಳವಳಿಗಳಿಗೆ ಬೆನ್ ತಟ್ಟುವಂಥವ್ರು, ಆ, ಹೊಸ ತಲೆಮಾರಿನ ಯುವಕರಿಗೆ ಬೆನ್ ತಟ್ಟುವಂಥದ್ದು ಇದೆಯಲ್ಲ, ಇದು ಆ, ಒಂದು ಒಳ್ಳೆ ಬೆಳವಣಿಗೆ ಅಂತ ನಾವು ಭಾವಿಸ್ಕೊಂಡಿದ್ವಿ. ಅದ್ರ ಜೊತೆಯಲ್ಲಿ ಅದು ಎಲ್ಲ ಜನವರ್ಗಗಳನ್ನು ಜೊತೆಯಲ್ಲಿ ಇಟ್ಕೊಂಡು ಹೋಗೋದು ಹೆಂಗೆ ಅನ್ನೋದನ್ನು ಅನೇಕ ಸಂದರ್ಭಗಳಲ್ಲಿ ಹೇಳ್ತಿದ್ದಿದ್ದು ನಾವು ನೋಡ್ತಿದ್ವಿ. ಅದ್ರ ಜೊತೆಯಲ್ಲಿ ಅವ್ರಿಗೊಂದು ಆಸೆ ಇತ್ತು, ಏನಾದರೂ ಮಾಡಿ ಚನ್ನರಾಯಪಟ್ಟಣದ ಭೂಮಿಯನ್ನು ಗೆಲ್ಲಲೇಬೇಕು ಅನ್ನೋದು ಅವರು ಒಂದು ದೊಡ್ಡ ಕನಸು. ಆದರೆ ಅವ್ರು ಹೇಳ್ತಾ ಇದ್ರು, ನಾನೇನಾದರೂ ಈ ಹೋರಾಟದಲ್ಲಿ ಆ, ಸಾಯೋದಾದರೆ ಅದರಲ್ಲಿ ನಾನೇ ಫಸ್ಟ್ ಇರ್ತೀನಿ ಅಂತ ಹೇಳ್ತಾ ಇದ್ರು. ಅಂದರೆ ಅವ್ರಿಗೆ ಒಂದು ಕೊನೆಯ ಆಸೆ, ಆ ಚನ್ನರಾಯಪಟ್ಟಣದ ಭೂಮಿಯನ್ನು ಏನಾದರೂ ಮಾಡಿ ಉಳಿಸಲೇಬೇಕು, ಆ ರೀತಿ ಹೋರಾಟವನ್ನು ನಾವು ಕಟ್ಟಲೇಬೇಕು ಅಂತ ಬಯಸ್ತಾ ಇದ್ರು. ಆ ಇಡೀ ನಮ್ಮ ನಮ್ಗೆ ಯಾವಾಗಲೂ ಬಂದಾಗ ಅದನ್ನು ಹೇಳ್ತಾ ಇದ್ದಿದ್ದು. ಬಟ್ ನಾವು ಎಲ್ಲಿ ತಪ್ಪಿದ್ರು ಅಕಸ್ಮಾತ್ ಏನೇ ಕಾರ್ಯಕ್ರಮಗಳು ರೂಪಿಸ್ಬೇಕಂದ್ರು ಅವ್ರು ಹೇಳ್ತಾ ಇದ್ರು, ಈ ರೀತಿ ಈ ರೀತಿ ಕಾರ್ಯಕ್ರಮಗಳನ್ನೇ ಮಾಡಿ ಅಂತ ಹೇಳ್ತಾ ಇದ್ರು. ಆ, ನಾವು ಹೆಚ್ಚು ಅವರನ್ನು ಫಾಲೋ ಮಾಡಿದ್ದೀವಿ. ಆ ಕಾರಣಕ್ಕಾಗಿ ಅವರ ಕನಸುಗಳನ್ನು, ಅವರ ಆಶಯಗಳನ್ನು ಈ ನೆಲದಲ್ಲಿ ಚಳುವಳಿ ರೂಪಾಂತರವಾಗಿ ಚಳುವಳಿಯ ಮೂಲಕವಾಗಿ ಈಡೇರಬೇಕು. ಅವರ ಆ, ಬಯಕೆ ಏನಿತ್ತು ಅದಕ್ಕೆ ಒಂದು ಆ, ಸಾವಿರ ದಿನಗಳು ಮೀರಿ ಆ ಹೋರಾಟ ನಡೀತಿದೆ. ಇಲ್ಲಿರುವಂಥವ್ರು ಅನೇಕರು ಆ ಹೋರಾಟಕ್ಕೆ ಬಂದು ಭಾಗವಹಿಸಿ ಆ ಹೋರಾಟವನ್ನು ಇಲ್ಲಿ ತನಕ ಜೀವಂತವಾಗಿರ್ಲಿಕ್ಕೆ ಸಾಧ್ಯ ಆಗಿದೆ. ಆ ಹೋರಾಟ ಗೆಲ್ಲಬೇಕು ಅಂತ ಹೇಳಿ ಅವರ ಕನಸುಗಳನ್ನು, ಕನಸಲ್ಲಿ ಅದು ಒಂದು ಅಂತ ಅರ್ಥ ಮಾಡ್ಕೋಬೇಕು. ಅದ್ರ ಜೊತೆಯಲ್ಲಿ ಮೊನ್ನೆ ಮುಖ್ಯಮಂತ್ರಿಗಳು ಒಂದು ಸಭೆ ಮಾಡುವಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಈ ಬೈರೆಡ್ಡಿ ನಿಮ್ಗೆ ಎಷ್ಟು ವಯಸ್ಸು ಅಂತ ಕೇಳ್ತಾ ಇದ್ರು. ಸಿ ಎಂ ಹೇಳ್ತಾ ಇದ್ರು, ಇವರು ಬೈರೆಡ್ಡಿ ಸರ್ ಹೇಳ್ತಾ ಇದ್ರು, ನನಗೆ ಅರವತ್ತೈದು ವರ್ಷ ಆಗಿದೆ ಅಂತ. ನನಗೆ ಎಪ್ಪತ್ತೆಂಟೇನೋ ಅಂದರು ಸಿ ಎಂ. ಅವ್ರು ಹೇಳ್ತಾ ಇದ್ರು, ಆ, ನಿಮಗಿರೋಷ್ಟು ಸೌಲಭ್ಯಗಳು ನಮ್ಗಿರ್ಬೇಕಲ್ಲ ಅಂತ. ಅಂದರೆ ಒಬ್ಬ ನಾಯಕನನ್ನು ಹೆಂಗೆ ಎದುರ ಎದುರು ಮಾತು ಎದುರು ಮುಖಾಮುಖಿ ಆಗ್ತಿದ್ರು ಅನ್ನೋದನ್ನು ಆ, ಅವ್ರ ಮುಂದೆ ನಾವು ಕಲ್ ತಿಳ್ಕೊಬೋದಿತ್ತು. ಅದ್ರ ಜೊತೆಯಲ್ಲಿ ಇನ್ನೊಂದು ಮಾತು ಹೇಳಿದ್ರು, ಏನು ಹೇಳಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ರೆ, ರೆಡ್ ಎಚ್ ರೆಡ್ ಎಚ್ ಅನ್ನೋ ರೀತಿಯಲ್ಲಿ ಆಯಿತು ಸರ್, ಅದು ಏನು ಇದೆಯೋ ಅದನ್ನು ಹೇಳಿ ನೀವು ಅಂತ ಅವ್ರಿಗೆ ಹೇಳ್ತಾ ಇದ್ರು. ಅಂದರೆ ಒಬ್ಬ ಮುಖ್ಯಮಂತ್ರಿ ಆಗಲಿ ಅಥವಾ ಯಾರೇ ಆಗಲಿ ನೇರ ನೇರ ಆ, ರೈತರಿಗಾಗುವಂಥ ಅನ್ಯಾಯದಲ್ಲಿ ನೇರ ನೇರ ಮಾತಾಡುವಂಥದ್ದು ಅಥವಾ ನೇರ ನೇರ ಕೇಳುವಂಥದ್ದನ್ನು ನಾವು ಬೈರೆಡ್ಡಿ ಸರಿಂದ ಕಲ್ತಿದ್ದೀವಿ. ಬಹುಶಃ ಅವರ ಆಶಯಗಳನ್ನು ಈ ನೆಲದಲ್ಲಿ ನಾವು ಬಿತ್ತುವಂಥ ಕೆಲಸವನ್ನು ಮತ್ತು ಅವರ ಹೋರಾಟದ ಕನಸುಗಳನ್ನು ನನಸು ಮಾಡೋ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನಗಳು ನಡೀಲಿ ಅಂತ ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಪ್ರೊಫೆಸರ್.